Hi friends, welcome to my channel. ನೀವು ದೆವ್ವದ ಸಿನಿಮಾಗಳನ್ನು ನೋಡಿರ್ತೀರಾ, ಸೈಕೋ ಕಿಲ್ಲರ್ ಸಿನಿಮಾಗಳನ್ನು ನೋಡಿರ್ತೀರಾ. ಆದರೆ ಇವತ್ತು ನಾವು ಹೇಳ್ತಿರೋ ಸಿನಿಮಾ ಇವೆರಡಕ್ಕಿಂತ ಡಿಫ್ರೆಂಟ್. ಈ ಸಿನಿಮಾನ ಒಬ್ಬರೇ ಕೂತು ನೋಡೋಕ್ಕೆ ನಿಜಕ್ಕೂ ಧೈರ್ಯ ಬೇಕು. 2012ರಲ್ಲಿ ತೆರೆಕಂಡ ಈ ಚಿತ್ರದ ಹೆಸರು ಸಿನಿಸ್ಟರ್. ಒಬ್ಬ ಲೇಖಕ ತನ್ನ ಪುಸ್ತಕ ಬರೆಯೋಕೆ ಅಂತ ಒಂದು ಹೊಸ ಮನೆಗೆ ಬರ್ತಾನೆ. ಆದರೆ ಆ ಮನೆಯ ಅಟ್ಟದ ಮೇಲೆ ಸಿಗುವ ಒಂದು ಬಾಕ್ಸ್ ಅವನ ಇಡೀ ಕುಟುಂಬವನ್ನೇ ಬಲಿ ಪಡೆಯುತ್ತೆ ಅನ್ನೋದು ಅವನಿಗೆ ಗೊತ್ತಿರಲಿಲ್ಲ. ಆ ಬಾಕ್ಸ್ನಲ್ಲಿ ಏನಿತ್ತು, ಆ ಮನೆಯ ರಹಸ್ಯವೇನು? ಬನ್ನಿ ಕತ್ತಲ ಪ್ರಪಂಚಕ್ಕೆ ಹೋಗಿ ನೋಡಿಕೊಂಡು ಬರೋಣ. ಈ ಕಥೆಯ ನಾಯಕ ಎಲಿಸನ್ ಅಸ್ಫಾಲ್ಟ್. ಇವನೊಬ್ಬ ಫೇಮಸ್ ಟ್ರೂ ಕ್ರೈಮ್ ರೈಟರ್. ಅಂದರೆ ನಿಜವಾಗಲೂ ನಡೆದ ಕೊಲೆಗಳ ಬಗ್ಗೆ ತನಿಖೆ ಮಾಡಿ ಪುಸ್ತಕ ಬರೆಯುವವನು. ಇವನು ತನ್ನ ಹೆಂಡತಿ ಟ್ರೇಸಿ, ಮಗ ಟ್ರೆವರ್ ಮತ್ತು ಮಗಳು ಆಶ್ಲೆ ಜೊತೆಗೆ ಹೊಸ ಮನೆಗೆ ಶಿಫ್ಟ್ ಆಗ್ತಾನೆ. ಇಲ್ಲಿ ಎಲಿಸನ್ ತನ್ನ ಹೆಂಡತಿಗೆ ಒಂದು ದೊಡ್ಡ ಸುಳ್ಳು ಹೇಳಿರ್ತಾನೆ. ನಾವು ಸುಮ್ಮನೆ ಮನೆ ಬದಲಾಯಿಸ್ತಿದ್ದೀವಿ ಅಂತಾಳೆ ಹೆಂಡತಿ. ಆದರೆ ಎಲಿಸನ್ ಈ ಹಿಂದೆ ಅದೇ ಮನೆಯಲ್ಲಿ ಒಂದು ಭಯಾನಕ ಘಟನೆ ನಡೆದಿತ್ತು ಅಂತ ತಿಳಿದೇ ಅವನಿಗೆ ಅಲ್ಲಿಗೆ ಬಂದಿರ್ತಾನೆ. ಆ ಮನೆಯ ಹಿಂದಿನ ತೋಟದಲ್ಲಿ ಒಂದೇ ಕುಟುಂಬದ 4 ಜನರನ್ನ ಮರಕ್ಕೆ ನೇಣು ಹಾಕಿ ಕೊಲೆ ಮಾಡಲಾಗಿರುತ್ತೆ ಮತ್ತು ಆ ಕುಟುಂಬದ 5ನೇ ಸದಸ್ಯೆ ಸಣ್ಣ ಮಗು ಕಾಣೆಯಾಗಿರುತ್ತೆ. ಈ ರಹಸ್ಯವನ್ನು ಭೇದಿಸಿ ಹೊಸ ಪುಸ್ತಕ ಬರೆದು ಮತ್ತೆ ಫೇಮಸ್ ಆಗೋದು ಎಲಿಸನ್ನ ಪ್ಲಾನ್ ಆಗಿರುತ್ತದೆ. ಸಾಮಾನು ಜೋಡಿಸುವಾಗ ಎಲಿಸನ್ ಆ ಮನೆಯ ಅಟ್ಟದ ಮೇಲೆ ಹೋಗ್ತಾನೆ. ಅಲ್ಲಿ ಅವನಿಗೆ ಒಂದು ಹಳೆಯ ರಟ್ಟಿನ ಬಾಕ್ಸ್ ಸಿಗುತ್ತದೆ. ಅದರ ಮೇಲೆ ಓಮ್ ಮೂವೀಸ್ ಅಂತ ಬರೆದಿರುತ್ತದೆ. ಒಳಗೆ ನೋಡಿದರೆ ಹಳೆಯ ಕಾಲದ ಸೂಪರ್ 8 ರೀಲ್ಗಳು ಮತ್ತು ಪ್ರಾಜೆಕ್ಟ್ಗಳು ಇರುತ್ತದೆ. ಕುತೂಹಲ ತಡೆಯಲಾಗದೆ ಎಲಿಸನ್ ರಾತ್ರಿ ಆಫೀಸ್ ರೂಮ್ನಲ್ಲಿ ಕೂತು ಮೊದಲನೆಯ ರೀಲನ್ನು ಪ್ಲೇ ಮಾಡ್ತಾನೆ. ಅದರ ಮೇಲೆ ಫ್ಯಾಮಿಲಿ ಹ್ಯಾಂಗಿಂಗ್ ಔಟ್ ಅಂತ ಬರೆದಿರುತ್ತದೆ. ವಿಡಿಯೋದಲ್ಲಿ ಒಂದು ಹ್ಯಾಪಿ ಫ್ಯಾಮಿಲಿ ಗಾರ್ಡನ್ನಲ್ಲಿ ಆಟ ಆಡ್ತಿರ್ತಾರೆ. ಆದರೆ ವಿಡಿಯೋದ ಕೊನೆಯಲ್ಲಿ ಆ 4 ಜನರ ಕುತ್ತಿಗೆಗೆ ಹಗ್ಗ ಹಾಕಿ ಮರದ ಕೊಂಬೆಗೆ ಎಳೆಯಲಾಗುತ್ತದೆ. ಅವರು ಒದ್ದಾಡಿ ಸಾಯೋದನ್ನು ಯಾರೋ ರೆಕಾರ್ಡ್ ಮಾಡಿರ್ತಾರೆ. ಇದನ್ನು ನೋಡಿ ಎಲಿಸನ್ ಬೆಚ್ಚಿ ಬೀಳ್ತಾನೆ. ಇದು ಕೇವಲ ಆರಂಭವಷ್ಟೇ. ಎಲಿಸನ್ ಒಂದೊಂದೇ ಟೇಪ್ ನೋಡಲು ಶುರು ಮಾಡ್ತಾನೆ. ಪ್ರತಿಯೊಂದು ಟೇಪ್ ಕೂಡ ಒಂದೊಂದು ಕುಟುಂಬದ ಹತ್ಯಾಕಾಂಡ. ಒಂದು ಕುಟುಂಬವನ್ನು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಟ್ಟಿ ಹಾಕಿ ಮುಳುಗಿಸಿ ಸಾಯಿಸಿರೋದು, ಕುಟುಂಬದವರು ಕಾರಿನಲ್ಲಿ ಕೂರಿಸಿ ಬೆಂಕಿ ಹಚ್ಚಿರೋದು, ಹೀಗೆ ಪ್ರತಿಯೊಂದು ವಿಡಿಯೋದಲ್ಲೂ ಕುಟುಂಬದವರೆಲ್ಲ ಸಾಯ್ತಾರೆ. ಆದರೆ ಆ ಮನೆಯ ಒಂದು ಮಗು ಮಾತ್ರ ನಾಪತ್ತೆಯಾಗಿರುತ್ತದೆ. ಎಲಿಸನ್ಗೆ ಅರ್ಥವಾಗುತ್ತೆ, ಇದು ಒಬ್ಬ ಸೀರಿಯಲ್ ಕಿಲ್ಲರ್ ಕೆಲಸ, ಅವನೊಬ್ಬ ವಿಡಿಯೋಗ್ರಾಫರ್ ಕೂಡ ಹೌದು ಅಂತ.
ವಿಡಿಯೋಗಳನ್ನು ಸೂಕ್ತವಾಗಿ ಗಮನಿಸಿದಾಗ ಎಲಿಸನ್ಗೆ ಪ್ರತಿ ಕ್ರೈಮ್ ಸೀನ್ನಲ್ಲೂ ಒಂದು ವಿಚಿತ್ರ ಆಕೃತಿ ಕಾಣುತ್ತದೆ. ಒಂದು ಮುಸುಕಾದ ಮುಖ, ಕಪ್ಪು ಕಣ್ಣುಗಳು, ಬಾಯಿ ಇಲ್ಲದ ಮುಖ. ಫುಲ್ ನೀರಿನಲ್ಲಿ ಪೊದೆಯ ಮರೆಯಲ್ಲಿ ಆ ಆಕೃತಿ ಇಣುಕಿ ನೋಡಿರುತ್ತೆ. ಇದೇ ಸಮಯದಲ್ಲಿ ಮನೆಯ ವಿಚಿತ್ರ ಘಟನೆಗಳು ಶುರುವಾಗುತ್ತವೆ. ಎಲಿಸನ್ ಮಗ ಟ್ರೆವರ್ಗೆ ಮೊದಲೇ ನಿದ್ದೆಯಲ್ಲಿ ನಡೆಯುವ ಅಭ್ಯಾಸ ಇರುತ್ತದೆ. ಒಂದು ರಾತ್ರಿ ಅವನು ರಟ್ಟಿನ ಬಾಕ್ಸ್ನಿಂದ ಹೊರಬಂದವನಂತೆ ಕಿರುಚಾಡುತ್ತಾನೆ. ಮಗಳು ಆಶ್ಲೆ ಗೋಡೆ ಮೇಲೆ ವಿಚಿತ್ರ ಚಿತ್ರಗಳನ್ನು ಬಿಡಿಸ್ತಾಳೆ. ಮನೆಯಲ್ಲಿ ಯಾರೋ ಓಡಾಡಿದ ಹಾಗೆ ಶಬ್ದವಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಬರೋದು ಇಡೀ ಸಿನಿಮಾದ ಮತ್ತು ಹಾರರ್ ಇತಿಹಾಸದಲ್ಲೇ ಅತ್ಯಂತ ಭಯಾನಕ ಜಂಪ್ ಸ್ಕೇರ್. ಎಲಿಸನ್ ಮತ್ತೊಂದು ಟೇಪ್ ನೋಡ್ತಾನೆ. ಅದರಲ್ಲಿ ರಾತ್ರಿ ಕತ್ತಲಲ್ಲಿ ಲಾನ್ ಮೂವರು ಶಬ್ದ ಬರ್ತಿರುತ್ತದೆ. ಕ್ಯಾಮ್ರಾ ಹುಲ್ಲಿನ ಮೇಲೆ ಹೋಗ್ತಿರುತ್ತದೆ. ಇದ್ದಕ್ಕಿದ್ದ ಹಾಗೆ ಒಂದು ಮುಖ ಅಡ್ಡ ಬರುತ್ತದೆ. ಎಲಿಸನ್ ಭಯದಿಂದ ಕುರ್ಚಿಯಿಂದ ಬಿದ್ದು ಹೋಗ್ತಾನೆ. ವೀಕ್ಷಕರ ಎದೆ ಜಲ್ ಎನ್ನುವಂತಹ ದೃಶ್ಯವಿದು. ಎಲಿಸನ್ ಫೋಟೋದಲ್ಲಿ ಕಂಡ ಆ ವಿಚಿತ್ರ ಮುಖದ ಬಗ್ಗೆ ತಿಳಿಯಲು ಒಬ್ಬ ಪ್ರೊಫೆಸರ್ ಸಹಾಯ ಪಡಿತಾನೆ. ಅವರು ಹೇಳ್ತಾರೆ, ಇವನು ಮನುಷ್ಯನಲ್ಲ, ಇವನು ಪ್ರಾಚೀನ ಕಾಲದ ರಾಕ್ಷಸ ಬುಗಲ್. ಪುರಾಣಗಳ ಪ್ರಕಾರ ಈ ಬುಗಲ್ ಮಕ್ಕಳ ಆತ್ಮವನ್ನು ತಿಂದು ಬದುಕುತ್ತಿದ್ದಾನೆ. ಅವನು ಮಕ್ಕಳನ್ನು ತನ್ನ ಲೋಕಕ್ಕೆ ಕರೆದುಕೊಂಡು ಹೋಗಿ ಅವರಿಂದಲೇ ಪೋಷಕರನ್ನ ಕೊಲೆ ಮಾಡಿಸುತ್ತಿರ್ತಾನೆ ಅನ್ನೋದು ಗೊತ್ತಾಗುತ್ತದೆ. ಎಲಿಸನ್ಗೆ ಈಗ ಭಯ ಶುರುವಾಗುತ್ತೆ. ತಾನು ಬರೆಯುತ್ತಿರುವ ಪುಸ್ತಕದ ವಿಷಯ ದೆವ್ವದ ಬಗ್ಗೆ ಅಂತ ಗೊತ್ತಾದರೆ ತನ್ನ ಫ್ಯಾಮಿಲಿಗೆ ಅಪಾಯ ಅಂತ ಅವನಿಗೆ ಅನಿಸುತ್ತದೆ. ಒಂದು ರಾತ್ರಿ ಎಲಿಸನ್ ಅಟ್ಟದ ಮೇಲೆ ಶಬ್ದ ಕೇಳಿ ಮೇಲೆ ಹೋಗ್ತಾನೆ. ಅಲ್ಲಿ ಆ ಫಿಲ್ಮ್ ರೀಲ್ಗಳನ್ನು ನೋಡುತ್ತಾ 5 ಜನ ದೆವ್ವದ ಮಕ್ಕಳು ಕೂತಿರ್ತಾರೆ. ಅವರೆಲ್ಲರೂ ಆ ವಿಡಿಯೋಗಳಲ್ಲಿ ಕಣ್ಮರೆಯಾದ ಮಕ್ಕಳು. ಅವರು ಎಲಿಸನ್ ಕಡೆ ನೋಡಿ ಶ್ ಅಂತ ಸನ್ನೆ ಮಾಡ್ತಾರೆ. ಎಲಿಸನ್ ಬೆಚ್ಚಿ ಬೀಳ್ತಾನೆ. ತಾನು ಇಷ್ಟು ದಿನ ಹುಡುಕುತ್ತಿದ್ದ ಸೀರಿಯಲ್ ಕಿಲ್ಲರ್ ಮನುಷ್ಯನಲ್ಲ, ಅದೊಂದು ಅತಿಮಾನುಷ ಶಕ್ತಿ ಅಂತ ಅವನಿಗೆ ಖಚಿತವಾಗುತ್ತದೆ. ತನ್ನ ಕುಟುಂಬವನ್ನು ಉಳಿಸಿಕೊಳ್ಳಲೇಬೇಕು ಅಂತ ನಿರ್ಧಾರ ಮಾಡಿ ಆ ವಿಡಿಯೋ ರೀಲ್ ಮತ್ತು ಪ್ರೊಜೆಕ್ಟರ್ ಎಲ್ಲವನ್ನ ಸುಟ್ಟು ಹಾಕ್ತಾನೆ. ರಾತ್ರೋರಾತ್ರಿ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಆ ಶಾಪಗ್ರಸ್ತ ಮನೆಯನ್ನ ಖಾಲಿ ಮಾಡಿ ತನ್ನ ಹಳೆಯ ಮನೆಗೆ ಓಡಿ ಹೋಗ್ತಾನೆ. ಎಲಿಸನ್ ತನ್ನ ಹಳೆಯ ಮನೆಗೆ ಬಂದು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾನೆ. ಅಪ್ಪ ಬಚಾವಾದ್ವಿ ಅನ್ಕೋತಾನೆ. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಅವನಿಗೆ ಪ್ರೊಫೆಸರ್ ಫೋನ್ ಮಾಡ್ತಾರೆ. ಎಲಿಸನ್, ನೀನು ಎಂಥ ತಪ್ಪು ಮಾಡಿದೆ? ಆ ರಾಕ್ಷಸನ ರಿಚುವಲ್ ಅಥವಾ ಪೂಜೆ ಪೂರ್ತಿಯಾಗೋದೇ ಹೀಗೆ. ಮೊದಲು ಒಂದು ಕುಟುಂಬ ಆ ಕೊಲೆ ನಡೆದ ಮನೆಯಲ್ಲಿ ವಾಸ ಮಾಡಬೇಕು, ನಂತರ ಅಲ್ಲಿಂದ ಓಡಿ ಹೋಗಬೇಕು. ಯಾವಾಗ ನೀನು ಆ ಮನೆಯಿಂದ ಓಡಿ ಹೋದ್ಯೋ ನೀನು ಆ ರಿಚುವಲ್ನ ಕೊನೆಯ ಹಂತಕ್ಕೆ ಬಂದಿದ್ದೀಯಾ, ಈಗ ನಿನಗೆ ಸಾವು ಖಚಿತ ಅಂತ ಹೇಳ್ತಾನೆ. ಎಲಿಸನ್ಗೆ ತಲೆ ಸುತ್ತು ಬರುತ್ತದೆ. ನೋಡಿದರೆ ಅವನ ಮಗಳು ಆಶ್ಲೆ ಕಾಫಿಯಲ್ಲಿ ಏನೋ ಔಷಧಿ ಬೆರೆಸುತ್ತಿರ್ತಾಳೆ. ಎಲಿಸನ್ ನೆಲದ ಮೇಲೆ ಬೀಳ್ತಾನೆ. ಎಚ್ಚರವಾದಾಗ ಅವನ ಬಾಯಿ ಮತ್ತು ಕೈಕಾಲು ಕಟ್ಟಲಾಗಿರುತ್ತದೆ. ಅವನ ಮಗಳು ಆಶ್ಲೆ ಕೈಯಲ್ಲಿ ಒಂದು ದೊಡ್ಡ ಕೊಡಲಿ ಹಿಡಿದು ನಿಂತಿರ್ತಾಳೆ. ಅವಳು ಹೇಳೋದು ಒಂದೇ ಮಾತು, ಅಪ್ಪ, ನಾನು ಇವನನ್ನು ಮತ್ತೆ ಫೇಮಸ್ ಮಾಡ್ತೀನಿ ಅಂತ.
ನಂತರ ಆಸ್ಲೆ ತನ್ನ ಅಪ್ಪ, ಅಮ್ಮ ಮತ್ತು ಅಣ್ಣನನ್ನ ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡ್ತಾಳೆ. ಆ ರಕ್ತದಿಂದ ಗೋಡೆ ಮೇಲೆ ಚಿತ್ರ ಬರೀತಾಳೆ. ಕೊನೆಗೆ ಆ ಸೂಪರ್ 8 ಕ್ಯಾಮರಾದಲ್ಲಿ ತಾನೇ ಎಲ್ಲವನ್ನ ರೆಕಾರ್ಡ್ ಮಾಡ್ತಾಳೆ. ಸ್ಕ್ರೀನ್ ಮೇಲೆ ಬುಗಲ್ ಬಂದು ಆಸ್ಲೆಯ ಎತ್ತಿಕೊಂಡು ಹೋಗ್ತಾನೆ. ಅವಳು ಆ ಫಿಲ್ಮ್ ರೋಲ್ ಒಳಗೆ ಮಾಯವಾಗ್ತಾಳೆ. ಅಲ್ಲಿಗೆ ಒಂದು ಪೆಟ್ಟಿಗೆ ಬಾಕ್ಸ್ ಮತ್ತೊಂದು ಕುಟುಂಬವನ್ನ ಬಲಿ ತಗೊಳ್ತು. ಸಿನಿಸ್ಟರ್ ಸಿನಿಮಾದ ಅಂತ್ಯ ಇಷ್ಟು ಕ್ರೂರವಾಗಿದೆ ಸ್ನೇಹಿತರೆ. ಇಲ್ಲಿ ಹೀರೋ ಗೆಲ್ಲಲ್ಲ, ದೆವ್ವವೇ ಗೆಲ್ಲುತ್ತದೆ. ಕುತೂಹಲಕ್ಕೆ ಹೋಗಿ ನಾವು ಎಷ್ಟೋ ವಿಷಯಗಳನ್ನು ಕೆದಕಬಾರದು ಅನ್ನೋದೇ ಈ ಕಥೆಯ ನೀತಿ. ನಿಮಗೆ ಈ ವಿವರಣೆ ಇಷ್ಟ ಆಗಿದ್ರೆ ಮತ್ತು ರಾತ್ರಿ ನಿದ್ದೆ ಬರಲ್ಲ ಅಂತ ಗ್ಯಾರಂಟಿ ಇದ್ದರೆ ಮಾತ್ರ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಭಯಾನಕ ಕಥೆಯೊಂದಿಗೆ ಸಿಗ್ತೀವಿ. ಅಲ್ಲಿಯವರೆಗೂ ಹುಷಾರಾಗಿರಿ.